ಬಸವನಗರ, ವಿಜಯಪುರ ಜಿಲ್ಲೆ ನಾಗಠಾಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಬಸವನಗರ ಬಿ ಬ್ಲಾಕಲ್ಲಿ ಆಶ್ರಯ ಯೋಜನೆಯಲ್ಲಿ ಮನೆ ಏನಪ್ಪ ಅಂದ್ರೆ ಗೋಲ್ಮಾಲಾಗಿದೆ. ಆಶ್ರಯ ಮನೆಯಲ್ಲಿ 2023ರಿಂದ ಇಲ್ಲಿ 2024ರವರೆಗೂ ಎಷ್ಟು ಗೋಲ್ಮಾಲಾಗಿದೆ, 816 ಮನೆ ಲಿಸ್ಟ್ ನಮ್ಮ ಹತ್ರ ಇದೆ. ಒಟ್ಟು ಟೋಟಲ್ ಅದರಲ್ಲಿ ಏನಿಲ್ಲ ಅಂದರೂ 75% ಗೋಲ್ಮಾಲ್. ಏನಪ್ಪ ಅಂತಂದ್ರೆ ಹಕ್ಕುಪತ್ರ ಡೂಪ್ಲಿಕೇಟ್ ಹಕ್ಕುಪತ್ರ ಅಲ್ಲ. ಮಹಾನಗರ ಪಾಲಿಕೆಯವರೇ, ನಿಮ್ಗೆ ಡೂಪ್ಲಿಕೇಟ್ ಹಕ್ಕುಪತ್ರ ಜನಸಾಮಾನ್ಯರಿಗೆ ಮಾಡಲು ಹಕ್ಕಿದೆಯಾ? ಎಲ್ಲಾನು ಜನಸಾಮಾನ್ಯರೇ ಮಾಡಂಗಿದ್ರೆ ನಮ್ಮ ಮಹಾನಗರ ಪಾಲಿಕೆ ಯಾಕೆ ಬೇಕು, ಅಧಿಕಾರಿಗಳು ಯಾಕೆ ಬೇಕನ್ನೋ ನಮ್ಮ ಪ್ರಶ್ನೆ. ಇವತ್ತು ಕಮಿಷನರ್ ಹೇಳಿದ್ರು, ಸೌದೆಗಾರ ಅವರು. ಕಮಿಷನರ್ ಏನು ಹೇಳ್ತಾರೆ, ಸರ್ ನಮ್ಮ ಗಮನಕ್ಕಿಲ್ಲ, ಅವ್ರು ಯಾರಿದ್ದಾರೆ ನಮ್ಮ ಹೆಸರು ಹೇಳಿ. ಸರ್ ನಿಮಗೆ ಯಾಕೆ ಅವ್ರ ಹೆಸರು ನಿಮ್ಗೆ ಯಾಕೆ ಹೇಳಿದ್ರಿ? ನಾವು ಕವರ್ ಸ್ಟೋರಿಯಲ್ಲಿ ತೋರಿಸ್ತೀವಿ ಯಾರಿದ್ದಾರೆ ಏನಂತ, ನಿಜವಾದ ಬಣ್ಣವನ್ನು ಬಯಲು ಮಾಡ್ತೇವೆ. ಯಾಕಪ್ಪ ಅಂತಂದರೆ ಒಂದು ಮನೆ ಇರೋದೇ ಒಂದು ಮನೆ, ಅದರಿಂದ ಇಬ್ಬರಿಗೆ ಒಂದು ಜನಕ್ಕೆ, ಎರಡು ಜನಕ್ಕೆ, ಮೂರು ಜನಕ್ಕೆ 10,000, 20,000, 30,000, ಲಕ್ಷಾನುಗಟ್ಟಲೆ ದುಡ್ಡು ತೆಗೆದುಕೊಂಡು ಮನೆಯ ಡೂಪ್ಲಿಕೇಟ್ ಹಕ್ಕುಪತ್ರ ಮಾಡಿಕೊಡೋದ್ರಲ್ಲಿ ಗಾಂಧಿನಗರದಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಒಂದು 4-5ರಿಂದ 5 ಜನ, 5ರಿಂದ 6 ಜನ, ಒಟ್ಟು ಟೋಟಲ್ಲು 5ರಿಂದ 6 ಜನ ಇದ್ದಾರೆ. ಇವತ್ತು ಅವ್ರು ಏನಪ್ಪ ಅಂತಂದರೆ ಅವ್ರಿಗೆ ಯಾವುದೇ ಸಿಗ್ನೇಚರ್ ಸಂಬಂಧ ಇಲ್ಲ, ಯಾವುದೂ ಸಂಬಂಧ ಇಲ್ಲ. ಹಕ್ಕುಪತ್ರ ಮಾಡಿದ್ರು, ಡೂಪ್ಲಿಕೇಟ್ ಹಕ್ಕುಪತ್ರ. ಡೂಪ್ಲಿಕೇಟ್ ಹಕ್ಕುಪತ್ರ ಮಾಡೋರು ನಿಮ್ಗೆ ಹಕ್ಕು ಕೊಟ್ಟಿದ್ದು ಯಾರು? ನಿಮಗೆ ಯಾವುದೂ ರೈಟ್ಸ್ ಇಲ್ಲ, ಕಾನೂನು ಇಲ್ಲ. ಸುಮ್ಮನೆ ಮನ್ಸಿಗೆ ಬಂದಂಗೆ ಡೂಪ್ಲಿಕೇಟ್ ಹಕ್ಕುಪತ್ರ ಮಾಡೋದು ಏನಪ್ಪ ಜನರಿಗೆ ಮೋಸ. ಈ ಗಾಂಧಿನಗರ, ಈ ಬಸವನಗರ ಜನ ಏನಪ್ಪ ಅಂತಂದರೆ ಮುಗ್ಧ ಜನ. ಏನಪ್ಪ ಅಂತಂದರೆ ನೀ 10,000 ಕೊಡಂದ್ರೆ ಕೊಡ್ತಾರೆ, ನೀ 50,000 ಕೊಡಂದ್ರೆ ಕೊಡ್ತಾರೆ. ಮನೆ ಸಿಕ್ತಂದ್ರೆ ಮನೆ ತೊಗೊಳಕ್ಕೆ ಮುಂಚೆ ಏನು ವಿಚಾರ ಮಾಡ್ತೀರಾ? ಮಹಾನಗರ ಪಾಲಿಕೆಯಲ್ಲಿ ಮನೆ ಯಾರ ಸಲ ಇದೆ, ಎಷ್ಟಕ್ಕೆ ತೊಗೋಬೇಕು, ಅವ್ರು ಕೊಟ್ಟರು ತೊಗೋಬೇಕು. ಈಗ ಈ ಬಿ ಬ್ಲಾಕಲ್ಲಿ ಏನಪ್ಪ ಅಂದ್ರೆ ಇರೋದೇ ಬಡವರು, ಕಡು ಬಡವರು. ಈಗ ಕಡು ಬಡವರ ಸಲುವಾಗಿ ನಾವು ಇದು ಮಾಡುವಂಥ ಮಹಾನಗರ ಪಾಲಿಕೆ ಕೆಲಸನ ನಾವು Public News 6 ಮತ್ತು A1 channel ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾಯಿದ್ರು. ಈಗ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತರು? ಈಗ ಹಿಂದೆ ಒಂದು ಸಲ ತಿಪ್ಪಯ್ಯ ಸ್ವಾಮಿಗೆ ಇಲ್ಲಿ ಗಲಾಟೆ ಆದಾಗ ತಿಪ್ಪಯ್ಯ ಸ್ವಾಮಿ ಮೇಲೆ ಕೂಡ ಹಲ್ಲೆ ಆಯಿತು. ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕುಳಿತ್ಕೊಂಡ್ರಿ? ಇಲ್ಲಿ ನಿಮ್ಮ ಬಸವನಗರದಲ್ಲಿ ಡಾನ್ ಇದ್ದಾರಾ? ಹಾಂ, ಯಾಕೆ ಅಂಜಿ ಕುಳಿತ್ರಿ? ಅದನ್ನ ಹೇಳ್ರಿ. ಪ್ರಶ್ನೆ ಮಾಡೋಕೆ ಹಕ್ಕಿಲ್ವಾ ನಿಮಗೆ? ಅಧಿಕಾರ ಕೊಟ್ಟಿದ್ದು ಯಾಕ್ರಿ ಜನ ನಿಮಗೆ? ಜನರ ತೆರಿಗೆ ಹಣದಿಂದ ಸಂಬಳ ತಗೋತೀರಿ ನಿಯತ್ತಾಗಿ. ಸರ್ಕಾರದ 1947ರಲ್ಲಿ ಸ್ವತಂತ್ರ ಸಿಕ್ಕಿದೆ. ಸ್ವತಂತ್ರ 1947 ಸಿಕ್ಕಿದೆ. ಇವಾಗ ಬಸವನಗರದಲ್ಲಿ ಈಗ ಇನ್ನೂ ಸ್ವತಂತ್ರ ಸಿಕ್ಕಿಸರಲ್ರಿ. 2020 ಕಲಿಯುಗ ಅದ, ನಿಮ್ಮ ಸ್ವತಂತ್ರ ಸಿಕ್ಕದ ಏನು ಬೇಕಾದ್ರೆ ಅವ್ರನ್ನ ಬಲಿ ಪಶು ಮಾಡಿ ಅವ್ರ ಹತ್ರ ದುಡ್ಡು ಕಿತ್ಕೊಂಡು ನಾನು ಅದು ಮಾಡಿಲ್ಲ ಇದು ಮಾಡಿ 5ರಿಂದ 6 ಜನ ಇದ್ದಾರೆ. ಅವ್ರ ಮುಖವಾಡ ಕೂಡ 70ರಿಂದ 80% ಎಲ್ಲ ಕೂಡ ಇವರು ಜನರಿಗೆ ಮೋಸ ಮಾಡಿ ಅವ್ರ ಹತ್ರ ದುಡ್ಡು ಹಿರಿದು ಜನರಿಗೆ ಮೋಸ ಮಾಡಿ ಪಾಪ ಅವ್ರು ಬಡವರು ನಮ್ಮ ಹತ್ರ ಬಂದು ಅವರ ಅಳಲನ್ನು ತೋಡ್ಕೊಂಡಿದ್ದಾರೆ. ಮಿನಿಮಮ್ ಎಲ್ಲಿ ಅಂದ್ರೆ 20ರಿಂದ 25 ಹಕ್ಕುಪತ್ರ, ಡೂಪ್ಲಿಕೇಟ್ ಹಕ್ಕುಪತ್ರ ನಾವು ಕಲೆಕ್ಟ್ ಮಾಡಿದ್ವಿ. 816 ಮನೆಯಲ್ಲಿ ಇನ್ನೂ ಇದೆ. ಈ ಜನರು ಹೇಳ್ತಾರೆ, ಸರ್ ನಮ್ಮ ಹತ್ರ 20,000 ತೊಗೊಂಡೆ, ನಮ್ಮೂರ ಅವ್ರು ನೇರವಾಗಿ ಆರೋಪ ಮಾಡಿದ್ದಾರೆ, ಹೆಸರು ಹೇಳಿದ್ದಾರೆ. ಅವು ಯಾವ ವ್ಯಕ್ತಿ ದುಡ್ಡು ತೊಗೊಂಡಿದ್ದಾನೆ ಅವನ ಹೆಸರು ನೇರವಾಗಿ ಹೇಳಿದ್ದಾರೆ.
ಯಾಕೆ ಅವರು ನಿಮ್ಮ ಮುಂದೆ ಹೇಳೋಕ್ಕೆ ಭಯ ಅಂತೇಳಿ ನಮ್ಮ ಮುಂದೆ ಹೇಳಿದ್ದಾರೆ. ನೀವೇನು ರೀ ಬ್ರಿಟಿಷರ, ಏನು ಬ್ರಿಟಿಷರ ನೀವು? ಅವ್ರ ಮೇಲೆ ದಬ್ಬಾಳಿಕೆ ಹಲ್ಲೆ ಮಾಡೋಕ್ಕೆ ನೀವು ಯಾರು ರೀ? ನಿಮ್ಗೇನು ರೈಟ್ಸ್ ಇದೆ? ನೀವು ಇರೋದು ಒಬ್ಬರು ರೌಡಿ ಶೀಟ್ರು, ಅದ್ರ ಮೊದಲು ತಲೆ ಇಟ್ಕೊಳ್ಳಿ. ನೀವೇನು ರಾಜ ಮಹಾರಾಜರ ಅಂತ ತಿಳ್ಕೊಂಡಿದ್ದೀರ ನೀವು? ಬ್ರಿಟಿಷರ ಕಾಲ ಅಲ್ಲ ರೀ, ಕಲಿಯುಗ ಇದು. ಸ್ವತಂತ್ರ ಸಿಕ್ಕಿದೆ 1947ರ ಸ್ವತಂತ್ರ ಸಿಕ್ಕಿದೆ. ಈ ಜನರಿಗೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ. ಬಸವನಗರ ಬಿ ಬ್ಲಾಕಲ್ಲಿ ಆಶ್ರಯ ಯೋಜನೆ ಮನೆ ನಿಮ್ಮ ಅಪ್ಪಂದು ಅದು, ನೀವು ಮಾರೋಕ್ಕೆ ನಿಮ್ಗೆ ಯಾರು ಹಕ್ಕು ಕೊಟ್ಟಿದ್ದು ಆಶ್ರಯ ಯೋಜನೆ ಮನೆ ಮಾರೋಕ್ಕೆ? ಹಾಂ, ಮಹಾನಗರ ಪಾಲಿಕೆಯನ್ನು ಮಕ್ಕೊಂಡು ನಿದ್ದೆ ಮಾಡ್ತಾ ಇದೆಯಾ ನೀವು? ಮಹಾನಗರ ಪಾಲಿಕೆ ಇರೋದೇ ಕೊಡೋದೇ ದುಡಿಯೋಕ್ಕೆ ಜನರಿಗೋಸ್ಕರ. ನೀವು ಯಾಕ್ರಿ ಅಲ್ಲಿ ನಿಮ್ಗೆ ಯಾಕೆ ದುಡ್ಡು ಕೊಟ್ಟು ಅಲ್ಲಿ ಇಡ್ಬೇಕು ರೀ? ಎಲ್ಲನೂ ಹಕ್ಕುಪತ್ರ ಇವರೇ ಮಾಡೋದು, ಸಿಗ್ನೇಚರ್ ಇವರೇ ಮಾಡೋದಾದ್ರೆ ನೀವು ಯಾಕೆ ಬೇಕ್ರಿ ಅಧಿಕಾರಿಗಳು? ತೂ ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಹಾಂ, ನಾವಿಲ್ಲಿ ಬಂದು ಕಾರ್ಯಾಚರಣೆ ಮಾಡಿ ನಾವೊಂದು ಟೀ ಪಾಯಿಂಟಲ್ಲಿ ಟೀ ಕುಡಿಯೋಕೆ ಕೂತಾಗ ಇವಾಗ ಇದರಲ್ಲ ಚೇಲಗಳು ಬಿಟ್ಟು ವಿಡಿಯೋ ಮಾಡಿಸೋದು, ವಿಡಿಯೋ ಮಾಡಿಸೋದ್ರಲ್ಲಿ ಏನಾಗಲ್ಲ ರೀ. ನಾವು ಮಾತಾಡ ವಿಡಿಯೋ ಮಾಡ್ಸಿಂದ ಏನೂ ಆಗಲ್ಲ. ನಿಮ್ಮ ಕೈಲಿ ಏನಾದರೂ ಮಾಡ್ಕೊಳ್ಳೋದಿದ್ರೆ ನಾನು ನೇರವಾಗಿ ಮಾಡ್ಕೊಳ್ಳಿ. ಅವ್ರ ಕೈಯಿಂದ ಇವ್ರ ಕೈ ಚೇಲಗಳ ಕೈಯಿಂದ ಮಾಡಿಸೋದೇ ಎಷ್ಟು ನಾವು ವಿತ್ ಎವಿಡೆನ್ಸ್ ಮೂಲಕ ನಾವು ಇಲ್ಲಿ ಬಸವನಗರಕ್ಕೆ ಕಾಲಿಟ್ಟಿದ್ದೀವಿ. ಸುಮ್ಮನೆ ಅನ್ನೆಸೆಸರಿ ಬಂದು ನೀವು ಅದನ್ನು ತೊಗೋತೀರಿ, ಇದು ತೊಗೋ, ಜನರ ಹತ್ರ ಈ ಭಿಕ್ಷೆ ಬೇಡ್ರಿ, ಇದೆಲ್ಲ ಯಾಕೆ ಮಾಡ್ತೀರಿ? ಜನರ ಹತ್ರ 10,000, 20,000, 30,000 ಸುಲಿಗೆ ಮಾಡೋದಕ್ಕಿಂತ, ಹಾಂ, ಪಾಪ ಅಮಾಯಕರ ಹತ್ರ ದುಡ್ಡು ಸುಲಿಗೆ ಮಾಡೋಕ್ಕಿಂತ ಭಿಕ್ಷೆ ಬೇಡ್ರಿ. ಬಸ್ ಸ್ಟಾಪ್ನಲ್ಲಿ ನಿಂತ್ಕೊಂಡು ಹಣ ಕೊಡ್ತಾರೆ, 1 ರೂಪಾಯಿ ಕೊಡಿ, 2 ರೂಪಾಯಿ ಕೊಡಿ ಅಂತ. ಈಗ ಮಹಾನಗರ ಪಾಲಿಕೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಮಲ್ಕೊಂಡು ನಿದ್ದೆ ಮಾಡ್ತೀರಿ. 2023 ಅಧಿಕಾರಿಗೂ ಹೊಡ್ಕೊಂಡ್ರು ಕೂಡ ನೀವೇನು ಮಾಡ್ತಾಯಿದ್ರಿ? ನಿಮಗೂ ಭಯನಾ ಹೊಡಿತಾರಂತೇಳಿ ಅದಕ್ಕೆ ಬರ್ತಾ ಇಲ್ವಾ ಬಸವನಗರಕ್ಕೆ? ಹಾಂ, ಏನು ಬಂದು ಈ ಮನೆ ಸರ್ವೆ ಮಾಡಿ ಬಡವರಿಗೆ ಮನೆ ಕೊಡ್ಸೋಕೆ ನಿಮಗೆ ತಾಕತ್ತಿಲ್ವಾ ಅಥವಾ ದಮ್ಮಿಲ್ವಾ? ಅದನ್ನು ಹೇಳಿ. ನಿಮಗೆ ದಮ್ಮು ತಾಕತ್ತಿಲ್ಲ. ಅಲ್ಲೇ ಕೂತ್ಕೊಂಡು ಆಫೀಸಲ್ಲಿ ಫ್ಯಾನಲ್ಲಿ ಕೂತ್ಕೊಂಡು ಆರಾಮ್ ಎಸಿಯಲ್ಲಿ ಕೂತ್ಕೊಂಡು 50,000 ಲಕ್ಷಾನುಗಟ್ಟಲೆ ಸಂಬಳ ತೊಗೊಂಡು ನಿಮಗೆ ಜನ್ಮಕ್ಕಿಟ್ಟು ನಾಚಿಕೆ ಆಗಬೇಕು. ಸರ್ವೇಗೆ ಬಂದಾರೆ, ಸರ್ವೇಗೆ ಬಂದು ಏನು ಮಾಡಿದ್ರಿ? ಯಾವ ಬಡವ್ರಿಗೆ ನ್ಯಾಯ ಕೊಡ್ಸಿದ್ರಿ ಅದನ್ನು ಹೇಳಿ ನಾನು ನೇರವಾಗಿ. ಇಂಥ ಬಡವರಿಗೆ ನ್ಯಾಯ ಕೊಡ್ತೀನಿ ಸರ್ ಅಂತ ನಮ್ಮ ಮುಂದೆ ಹೇಳ್ಕೊಳ್ಳಿ. ಹಾಂ, ನಿಮಗೊಂದು ಅಟ್ಲೀಸ್ಟ್ ಒಂದು ಬಡವರ ಮನೆ ಬಡವರಿಗೆ ಇಸ್ಕೊಟ್ಟು ತೆಗೆದುಕೊಳ್ಳೋಕೆ ಆಗ್ತಾಯಿಲ್ಲ. ನಿಮಗೆ ನಾಚಿಕೆ ಆಗಲ್ವಾ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ? ಈಗ ಯಾರ್ಯಾರು ಆರೋಪಿಗಳಿದ್ದಾರೆ ನೇರವಾಗಿ ಅವರು ಆರೋಪಿಗಳನ್ನು ಬಂಧನಗೊಳಿಸ್ಬೇಕು. ಇವ್ರ ಮೇಲೆ ಕಠಿಣ ಕ್ರಮ ಹಾಕ್ರಿ. ಜನರಿಗೆ ಸ್ವತಂತ್ರ ಇದೆ, ಎಲ್ಲಿ ಏನಾದರೂ ಮಾಡ್ಬೋದು, ಯಾರಿಗೆ ಮಾತಾಡೋಕ್ಕೂ ಹಕ್ಕಿದೆ. ಮತ್ತು ನೀವು ಅದು ಬಿಟ್ಟು ಯಾವನೋ ಒಬ್ಬೊಂದು ಚೇಲಾನ ಮಾತು ಕೇಳ್ಕೊಂಡು ಯಾರ್ರೀ ಅವನು ಯಾಕೆ ದುಡ್ಡು ಕೊಡ್ತಾನೆ? ಅವನು ವಾರ್ಡ್ ಮೆಂಬರ ಅಥವಾ ಅಧಿಕಾರಿನ? ಅವನಿಗೇನು ಹಕ್ಕಿದೆ ದುಡ್ಡು ತೊಗೊಳಕ್ಕೆ? ನೀವು ನೇರವಾಗಿ ನಮ್ಮ ಜೊತೆ ಮಾತಾಡಿ. ಬಸವನಗರ ಜನ ಹಿಂಜರಿಬೇಡಿ. ಇಷ್ಟೇ ಆದರೆ ನಿಮ್ಮ ಇನ್ನೂ ಬ್ರಿಟಿಷರ ಕಾಲದಲ್ಲಿ ಇರ್ತೀರ, ಕಲಿಯುಗದಲ್ಲಿರಿ ಅಂತ ನಾನು ನಿಮಗೆ ನೇರವಾಗಿ ಹೇಳ್ತಾ ಇದ್ದೀನಿ. ಇನ್ನು ಇಲ್ಲಿ ಬಸವನಗರದ ಗ್ರಾಮಸ್ಥರು ಈ ಮನೆಗಳ ಬಗ್ಗೆ ಏನು ಹೇಳ್ತಾರೆ? 816 ಮನೆಯಲ್ಲಿ 75% ಗೋಲ್ಮಾಲ್ ಆಗಿದೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಇವತ್ತು ಬಸವನಗರ ಜನ ಎಚ್ಚೆತ್ತುಕೊಳ್ಬೇಕು. ಬ್ರಿಟಿಷರ ಕಾಲದಲ್ಲಿ ಇಲ್ಲ ಅನ್ನೋದು ತಲೆಯಿಂದ ತೆಗೆದು ರಾಜಾರೋಷವಾಗಿ ಪ್ರಶ್ನೆ ಮಾಡುವಂಥ ಹಕ್ಕು ನಿಮ್ಮಲ್ಲಿ ಇರಬೇಕಂತ ನಾನು ನೇರವಾಗಿ ಪ್ರಶ್ನೆ ಮಾಡ್ತಾಯಿದ್ದೀನಿ. ಇಲ್ಲಿ ಬಸವನಗರ ಜನ ಇನ್ನೂ ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ ಕೇಳೋಣ ಬನ್ನಿ.
ಕೊಟ್ರಿ?
ಟಿಪ್ಪು ಅವ್ರಿಗೆ ಕೊಟ್ಟಿದ್ನಿ.
ಮೂರು ಮನೆ ಮಾರೀರಿ?
ಮೂರು ಮನೆ ತಗೋಬೇಕಂತ ಹೇಳಿ ಇರ್ಬೇಕಂತ.
हम भी कहते के लिए 1 लाख रुपए को।
ಯಾಕೆ ಲಾಸ್ ಆತ ಬಿಡ್ರಿ.
ನೀವು ಅಂದಲ್ಲ ನಾವು पेपर्स मेरा रहा तो मैं कब्जा करने वाले को क्या विषय एक्शन ले सकती
ಮಾರಾಟ ನಡೀತಿದ್ದು ತಮಗೆ ತಿಳಿಸಬೇಕಾಗಿದ್ದು, ಒಂದೊಂದು ಮನೆಗೆ ಮೂರು ಮೂರು ಥರ ಹಕ್ಕುಪತ್ರ ಕೊಡ್ತಾ ಇದ್ದಾರೆ.
पूरे कलेक्ट कर दो। मैं कहाँ बुलाता हूँ वहाँ आते हैं इन लोग। अब वो एक ऐसे बुजुर्ग आदमी है सर मेरे पास में, उनको 8 लाख रुपए दिए सर, 8 घरा दिए
ಸರ್, ಎಲ್ಲ ಡೂಪ್ಲಿಕೇಟ್ ಸಿಗ್ನೇಚರ್ ಇದೆಲ್ಲ ಅವ್ರು ಮಾಡಿದ್ದು ಗೋಲ್ಮಾಲ್ ರೀ.
सील।
इनको, 8 घरा दिए सर इनको, ये चाचा उनको, इनके पूरे एविडेंस रिकॉर्डिंग के साथ है मेरे पास।
ಒಂದೊಂದು ಲಕ್ಷ ರೂಪಾಯಿ ತೊಗೊಳಣ ಸರ್ ಇವ್ರ ಹತ್ರ.
एक एक लाख रुपए इनके भाया को, भाना को, बेटियां को, गरीब है सर, क्या करना आप तुम्हें देते हैं क्या बाद में तलाक
ಈ ಮತ್ತೆ 8 ಮನೆ ತೊಗೊಳನ್ರಿ ಅವನೇ.
8 लाख रुपए दिए।
8 लाख।
8 लाख हमारे।
ಅವನು ಇವನು ಎಂಟಾವ್ ಸರ್ ಇದ್ರಾಗ, ಮುತ್ತೇನು ಎಂಟಾವ್ರಿ.
8 ಲಕ್ಷ ಕೊಟ್ಟರು.
8 ಲಕ್ಷ ಕೊಟ್ರಿ.
हाँ, एक एक लाख को एक एक 8 ग्राम।
ಒಬ್ರು 65 ಕೊಟ್ರು, ಒಬ್ರು 75 ಕೊಟ್ರು ಸರ್. ಅವನಿಗೆ ಏನು ರೈಟ್ಸ್ ಅದ? ಅವ ಯಾರತ್ತ ಮನಿ ಕೊಡ್ಲಕ್ ರೀ? ದುಡ್ಡು ತೊಗೊಂಡು ಮನಿ ಕೊಡ್ಲಕ್ಕ, ಡೂಪ್ಲಿಕೇಟ್ ಹಾಕ್ಪತ್ರ ಮಾಡ್ಲಕ್ಕ ಅವ್ನಿಗೆ ಏನು ರೈಟ್?
देखो सर, रेट्स के साथ में, रेट के साथ में लिखूँ सर मैं, ये रेट 65,000 को एक एक घर बेचें,
ये तो फोर्जरी 420 में जाता है ना।
हाँ हाँ
8 ग्राम बेचेंगे।
हाँ हाँ।
और सुनो, आने वाले थे सर तुम्हारे पास, बुजुर्ग आदमी है, चलने नहीं आते, आज शाम में दे
तुम्हें झेरॉक्स कर दियो सर। हाँ।
ಹೇಳ್ರಿ ಅವ್ನಿಗೆ ಸಾಗರ್ ಕೈ ಕೊಟ್ಟಿರ್ತೀವಿ ಸರ್.
सागर के हाथ में दे रहे थे सर, क्या डायरेक्ट देना।
मुझे जो।
ಇಲ್ಲ ಬರೋಣ.
ವಸತಿ ಮನೆಗಳು ಒಬ್ರಿಗೆ ಒಂದೇ ಕೊಡಾಕ ಬರ್ತೈತಿ.
ಮತ್ತು ಒಬ್ಬರು 10ರಿಂದ 12 ಮಾಡ್ಕೊಂಡ್ರು, ಕಬ್ಜೆ ಮಾಡ್ಕೊಂಡ್ರು. ಕಬ್ಜೆ ಮಹಾನಗರ ಪಾಲಿಕೆಯಲ್ಲಿ ಡೂಪ್ಲಿಕೇಟ್
ಅವು ಎಲ್ಲವನ್ನ ಈಗಾಗಲೇ ಸರ್ವೆ ಮಾಡ್ಲಾಕ ಹೇಳಿವಿ. ಕಮಿಷ್ನರ್ ಸರ್ವೆ ಮಾಡ್ಲಾಕತ್ಯಾರ. ಕಮಿಷ್ನರ್ ಸರ್ವೆ ಮಾಡಿ ಅದನ್ನು ಯಾರು ಅದಾರ, ಎಲ್ಲಕ್ಕಿಂತ ಮುಖ್ಯ ಅಲ್ಲಿ ಆ ಮನೆಯೊಳಗೆ ಯಾರು ಅದಾರ. ಹಿಂದಕ್ಕೆ ನಾವು ಇದ್ದೇವ್ರಿ, ಹಿಂದೆ ನಮ್ಮ ಹಕ್ಕುಪತ್ರ ಅವೆಲ್ಲ ಸುಳ್ಳು ಬೋಕಸನವ. ಯಾಕಂದ್ರೆ 25 ವರ್ಷಗಟ್ಟಲೆ ಒಬ್ಬರು ಬಂದು ಆ ಮನ್ಯಾಗ ಅದಾರಪ್ಪ ಅಂದ್ರೆ ಬಡವರು, ಅದು ಮನೆ ಅವ್ರದ್ದೇ. ಅದನ್ನು ಸರ್ವೆ ಮಾಡ್ಲಾಕತ್ತೀವಿ. ಆ ಸರ್ವೆ ಮಾಡಿ ಅಲ್ಲಿ ಯಾರು ಅದಾರ ಅವ್ರಿಗೆ ಮೊದಲನೇ ಆದ್ಯತೆ ಕೊಡ್ತೀವಿ.
ಸರ್. ಮೊದಲನೇ ಆದ್ಯತೆ ಕೊಡೋದಿಲ್ಲ. ಅಲ್ಲಿ ಅವರು ಬೇರೆಯವ್ರಿಗೆ ಹಕ್ಕುಪತ್ರ, ಡೂಪ್ಲಿಕೇಟ್ ಹಕ್ಕುಪತ್ರ ಮಾಡಲು ಹಕ್ಕು ಏನಾದರೂ ಕೊಟ್ಟಿದೆ ಸರ್ಕಾರ?
ಹಂಗೆ ಕೊಡೋಕ್ಕೂ ಆಗಂಗಿಲ್ಲ. ಹಂಗೆ ಹಂಗೆ ಹಕ್ಕುಪತ್ರ ಕೊಡ್ತಾರೆ?
ಮತ್ತು ಡೂಪ್ಲಿಕೇಟ್ ಹಕ್ಕುಪತ್ರ ನಮ್ಮ ಹತ್ರ 20ರಿಂದ 30 ಡೂಪ್ಲಿಕೇಟ್ ಹಕ್ಕುಪತ್ರ ಸಿಕ್ಕಿದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಬೋಕಸ್, ಅದು ಯಾವುದೂ ಗಣನೆಗೆ ತಗೋಬಾರ್ದಂತ ನನ್ನ ಆಗ್ರಹ ಐತಿ.
ಮತ್ತು ಬಡ ಜನರಿಗೆ ಮೋಸ ಆಗ್ತಿದೆ, ಹೆಂಗೆ ಮಾಡ್ತೀರಿ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಿ
ಅದನ್ನು ಈಗಾಗಲೇ ಕಮಿಷ್ನರಿಗೂ ಅಧ್ಯಕ್ಷರು ನಾವು ಎಲ್ಲರೂ ಕೂಡ ಹೇಳಿವಿ. ಕಮಿಷ್ನರ್ಗೆ ಸರ್ವೆ ಮಾಡ್ಲಾಕ ಹೇಳಿವಿ. ಆ ಕಮಿಷ್ನರ್ ಸರ್ವೆ ಮಾಡ್ಲಾಕತ್ಯಾರ, ಅದನ್ನು ಕ್ಲಿಯರ್ ಮಾಡಿಸ್ತೀವಿ.
ಸರ್? ನಾವು ಕಮಿಷನರ್ ಗಮನಕ್ಕೆ ತಂದರೂ ಕೂಡ ಯಾವುದೇ ರೆಸ್ಪಾನ್ಸ್ ಆಗಿಲ್ಲ, ಅಲ್ಲಿ ಅವ್ರಿಗೆ ಯಾವುದೇ ಕ್ರಮ ಆಗಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಕ್ರಮ ಆಗಿಲ್ಲ ಅನ್ನೋದಕ್ಕಿಂತ ನಾನೇ ಮಾತಾಡೀನಿ ಕಮಿಷ್ನರ್ಗೆ, ಇಲ್ಲ ಕಳಿಸ್ತೀನಿ ರೀ ಅಂತ ಹೇಳಿ ಕಳಿಸಿದಾರೆ ಅವರು.
ನಾವು 5 ಬಾರಿ ಹೋಗಿವಿ ಸರ್ ಮಹಾನಗರ ಪಾಲಿಕೆಗೆ. ಆಯ್ತು ನೋಡಮ್ ತಗೋರಿ, ಮಾಡಮ್ ತಗೋರಿ. ಯಾಕೆ ಸರ್ ಇದ್ರ ಬಗ್ಗೆ ಏನು ಇಷ್ಟು ಕೇರ್ಲೆಸ್ ಇದ್ರ ಬಗ್ಗೆ?
ಗಾಂಧಿನಗರ.
ನಿಶ್ಚಿತವಾಗಿಯೂ ಎಲ್ಲ ಕಡೆ ಮಾಡ್ಲಾಕತ್ತೀವಿ, ಅದ್ರಾಗೇನು ಎರಡನೇ ಮಾತಿಲ್ಲ. ಅದನ್ನು ನಾನು ಕಂಟಿನ್ಯೂಸ್ ಹೇಳಿದ್ದೀನಿ ಅವರಿಗೆ, ಮಾಡೇ ಮಾಡ್ತಾರೆ.
ಸರ್, ಬಸವನಗರ ಜನಕ್ಕೆ 1947ರಲ್ಲಿ ಸ್ವತಂತ್ರ ಸಿಕ್ಕಿದೆ, ಆ ಜನಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಇನ್ನೂ ಅಭಿವೃದ್ಧಿಯಲ್ಲಿ ಶೂನ್ಯ ಅದ ರೀ
ನಾನು ಅವ್ರ ಪರವಾಗಿದ್ದೀನಿ.
ನಾ ಏನಾರೇ ಮಾಡಿ ಸ್ವಾತಂತ್ರ್ಯ ಕೊಡಿಸಬೇಕು ಉದ್ದೇಶ ಇಟ್ಟುಕೊಂಡೇ ಶಾಸಕನಾಗಿದ್ದೀನಿ, ಅದನ್ನು ನಿಶ್ಚಿತವಾಗಿಯೂ ಮಾಡ್ತೀನಿ.
ಅವ್ರಿಗೇನು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಂತ?
ಹೌದು, ಮತ್ತು ತಪ್ಪು ಮಾಡಿದವ್ರಿಗೆ ಕ್ರಮ ಕೈಗೊಳ್ಳಲೇಬೇಕಲ್ರಿ.
ಸರ್, ಅವ್ರ ಮೇಲೆ ಏನಾದರೂ ಆ್ಯಕ್ಷನ್ ತಗೋತೀವಿ?
ತಗೊಳ್ಳೇಬೇಕು.
ಅದು ಆದಮೇಲೆ ಯಾವುದೂ ಮನೆಯಲ್ಲಿ ಕಟ್ಟಡ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆಲ್ಲರೂ ಬಡವ್ರು ಕೊಡುವಂಥ ಜಾಗಗಳು, ಅವರಿಗೆ ಅನ್ಯಾಯ ಮಾಡಿದ್ರೆ ದೇವ್ರಿಗೆ ಅನ್ಯಾಯ ಮಾಡ್ದಂಗೆ. ಮತ್ತು ಅವ್ರು ಯಾರೇ ಮಾಡಿದ್ರು ಸಹಿತ ಅದು ತಪ್ಪು. ಅವ್ರು ತಪಸ್ತರ ಯಾರೇ ಮಾಡ್ಯಾರಂದ್ರೆ ನೀವು ಒಂದು ಏನಾರ ಅವ್ರ ಬಗ್ಗೆ ದಾಖಲಾತಿ ತಂದು ಬರ್ರಿ, ಅದ್ರ ಮ್ಯಾಗೆ ನಾವು ಕಾರ್ಪೊರೇಷನ್ದ ಆ್ಯಕ್ಷನ್ ತಗೋತೀವಿ.
ಸರ್, ಮೀಡಿಯಾದವರು ಕೂಡ
ಪೊಲೀಸ್ ಸ್ಟೇಷನ್ಲಿಗೆ ಅದಕ್ಕೆ ಹೋಗಬೇಕು, ಇಂಥವ್ರಿಗೆ ದೌರ್ಜನ್ಯ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನು ಮಾಡ್ಬೇಕನ್ನೋದು ಅದು ನಿಮ್ಮಲ್ಲೇ ಮಾಡಿದ್ರೆ ನಾವು ಡಿಪಾರ್ಟ್ಮೆಂಟಿಗೆ ನಾವು ತಿಳಿಸ್ಕೇಸಿ ಕಾನೂನು ಪ್ರಕಾರ ಅವ್ರಿಗೂ ಕರಕ್ಕೆ ಇದು ತೊಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಈ ಹಕ್ಕುಪತ್ರ ಮಾಡಿದವರು ಕಠಿಣ ಕ್ರಮ ತೆಗೆದುಕೊಳ್ಬೇಕು ಸರ್.
ಅದು ಯಾರು ಅದಾರ ಅನ್ನೋದು ನಾವು ಪ್ರೂಫ್ ಆಗಬೇಕು, ಅವ್ರು ಯಾರ್ದಾರು ತೊಗೊಂಡು ಬರಬೇಕು, ಅದು ದಾಖಲಾತಿ ತಂದ್ರೆ ಅವ್ರು ಕಠಿಣ ಕ್ರಮ ಎಲ್ಲ ಕಾನೂನು ಕ್ರಮ ತಗೋತೀವಿ.
अभी किसका लिए जी तुम्हारे पास? किसके बारे में पूछे तुम ना? तो ठहरो जी एक मिनट, तुम ना किसके बारे में पूछे? अभी तुम्हें क्या बोले हम ना? कौन दे रहे हैं घर कर बोले? कौन बोले? नाम बोले नहीं तुम? बोला मैं। उसका भी लौड़े के बाल का भैया मैं उन्हें कौन मेरा होने रहा तो क्या अभी अलग उधर।